ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಸರ್.
ಸರ್, ಟಾಟಾ ಏಸ್ ಒಂದು ಕಳಿಸ್ಕೊಡಿದ್ರಲ್ಲ?
ಹ್ಞೂ, ಹಾಕಿದ್ದಾರೆ ನಾವೇ.
ಮಾಡಲ್ ಎಷ್ಟು ಗಾಡಿ?
ಅದು ಹದಿನೆಂಟು ಎಂಟು.
ಓನರ್?
ಓನರ್ ಈಗ ತಗೋರ್ ಮೂರನೇವ್ರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಒಂದು ಇನ್ಸೂರೆನ್ಸ್, ಎರಡು ವರ್ಷ ಎಫ್ ಸಿ ಇದೆ.
ಹೌದಾ?
ಹ್ಞೂ ಸರ್, ನಾವು ಒಂದು ಸ್ವಲ್ಪ ಕೆಲಸ ಇತ್ತಂತ ಮಾಡ್ಬೇಕಂತ ಕೈಪಲ್ಲಿಗೆ ತೊಗೊಂಡಿವು, ಅದು ಕೆಲಸ ನಡೀಲಿಲ್ಲ ಸರ್.
ಹಾಂ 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 ಲೋನ್ ಐತಲ್ಲ ಗಾಡಿ ಮೇಲೆ?
ಹ್ಞೂ ರೀ, ಹಿಂಗಾತ್ರ. ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರು.
ಟಾಟಾ ಏಸ್ ಎಚ್ ಟಿನ ಗೋಲ್ಡ್ ಇದು?
ಇದು ಗೋಲ್ಡ್ ಅಣ್ಣ ಇದು.
ಟಾಟಾ Ace Gold.
ಹಾಂ, ಗೋಲ್ಡ್ ಅಣ್ಣ.
ಟೈರ್ ಕಂಡೀಷನ್?
ಟೈರ್ ಕನ್ಸ್ ಒಂದು ಏಯ್ಟಿ ಪರ್ಸೆಂಟೇಜ್ ಇದೆ ಅಣ್ಣ.
ಏಯ್ಟಿ ಪರ್ಸೆಂಟ್ ಇದಾವ?
ಹಾಂ, ಫ್ರಂಟ್ ಒಂದು ಫಿಫ್ಟಿ.
ಫಿಫ್ಟಿ ಪರ್ಸೆಂಟ್ ಐತೆ.
ಹ್ಞೂ ಅಣ್ಣ.
TATA Ace Gold.
ಹಾಂ, ಟಾಟಾ ಏಸ್ ಗೋಲ್ಡ್ ಅಣ್ಣ ಇದು.
ಬಿ ಎಸ್ ಫೋರ್ ಇದು?
ಹಾಂ, ಬಿ ಎಸ್ ಫೋರ್ ಅಣ್ಣ ಇದು.
ಮೈಲೇಜ್ ಎಷ್ಟು ಬರ್ತದಣ್ಣ?
ಇದು ಮೈಲೇಜು ಹದಿನೆಂಟು ಹತ್ತೊಂಬತ್ತು ಕೊಡ್ತೀರಣ್ಣ.
ಹದಿನೆಂಟು ಒಂಬತ್ತು.
ಹಾಂ ಅಣ್ಣ.
ರೀಪೇಂಟ್ ಆಗಿದೆ ಅಲ್ಲ ಗಾಡಿ?
ಇಲ್ಲ ಇಲ್ಲ, ಫ್ರಂಟ್ ಇಲ್ಲ ಅಣ್ಣ, ರೇಲಿ ಪೇಂಟ್ ಅದು.
ಬಾಡಿ ಪೇಂಟ್ ಮಾಡಿಸಿದ್ದೀರಾ?
ಹಾಂ, ಬಾಡಿ ಒಂದೇ ಪೇಂಟ್ ಇದೆ ಅಣ್ಣ.
ಹೌದಾ?
ಹಾಂ, ಫ್ರಂಟ್ ಮಾತ್ರ ಎಲ್ಲಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದೇನಿಲ್ಲ, ಅದೇ ಒರಿಜಿನಲ್.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಚೆನ್ನಾಗಿದೆ ಅಣ್ಣ ತೊಟ್ಟಿ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಇಲ್ಲಿ ಬರ್ತಾನೆ, ಇದು ಗದಗ, ಇದು ಧಾರವಾಡ ಹತ್ರ, ಧಾರವಾಡ ಡಿಸ್ಟಿಕ್ ಅಣ್ಣಿಗೇರಿ.
ಧಾರವಾಡ ಡಿಸ್ಟಿಕ್.
ಅಣ್ಣಿಗೇರಿ ಅಣ್ಣ.
ಅಣ್ಣಿಗೆರೆ.
ಹ್ಞೂ ಅಣ್ಣ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಈಗ ನಾವು ಇದಕ್ಕೆ ಹೇಳೋದು ಸಹ ಮೂರು ಹೇಳ್ತೋಣ.
ಹಾಂ.
ಹೆಚ್ಚು ಕಡಿಮೆ ಆದ್ರೆ ಕೊಡ್ತೇವೆ ಬಂದ್ರೆ.
ಮೂರು ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ.
ಹ್ಞೂ ಅಣ್ಣ.
ಎರಡು ಸಾವಿರದ ಹದಿನೆಂಟರ ಮಾಡಲ?
ಹಾಂ, ಹದಿನೆಂಟು ಮಾಡಲ್ಲ ಅಣ್ಣ.
ಹದಿನೆಂಟು. ಓನರ್?
ಹಾಂ ಅಣ್ಣ, ಓನರ್ ತಗೋವರಿ ಮೂರನೇದು.
ಡೀಸೆಲ್ ಎಲ್ಲ ಗಾಡಿ ಇದು?
ಹಾಂ, ಡೀಸೆಲ್ ಅಣ್ಣ.
ಡೀಸೆಲ್ ಗಾಡಿ.
ಹಾಂ, ಡೀಸೆಲ್ ಗಾಡಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಕೊಡ್ತೀರ ಹಂಗೆ ಎರಡು ಎಂಬತ್ತೈತಿ ಆದರೆ.
ಒಂದು ಎರಡು ಎಂಬತ್ತು ಕೊಡ್ತೀರಾ?
ಹಾಂ, ಎರಡು ಎಂಬತ್ತು ಕೊಡ್ತೀರಣ್ಣ ಫೈನಲ್.
ಗಾಡಿ ಕಂಡೀಷನ್ ನೀಟಾಗೈತೆ?
ಹಾಂ, ಕಣ್ಣ ಚೆನ್ನಾಗೈತೆ ಅಣ್ಣ ಗಾಡಿ, ಏನು ಸಮಸ್ಯೆ ಇಲ್ಲ.
ರನ್ನಿಂಗ್ ಆಗಿರೋದು ಎಷ್ಟಿದೆ?
ಇದು ಎಂ ಎಪ್ಪತ್ತಾರು ಸಾವಿರ ಆಗೈತೆ ಅಣ್ಣ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ರೀ, ಸರಿ ಮಾಡ್ತೀವಿ ಸರ್.
ಲೊಕೇಶನ್ ಲೊಕೇಶನ್ ಇಲ್ಲ ಅಂದ್ರೆ?
ಇದು ಇದು ಧಾರವಾಡ ಡಿಸ್ಟಿಕ್ಕು ಅಣ್ಣಿಗೇರಿ.
ಹಾಂ, ಓಕೆನಾ, ಆಯಿತು.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಕೊಡ್ತೀರಣ್ಣ.
Thank you.
ಹಾಂ, thank you sir, okay.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.